ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ರೋಗ ಪರಿಹಾರ ದಾರಿದ್ರ್ಯ ನಿವೃತ್ತಿ ಫಲವನ್ನು ನೀಡುವ ನಾಲ್ಕನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಪಾದದ್ವಯಗಳ ಸೇವನೆಯಿಂದ ಉಂಟಾಗುವ ಅಭಯದ ವರ್ಣನೆ ಈ ಶ್ಲೋಕದಲ್ಲಿ ಶಂಕರಾಚಾರ್ಯರು ತಿಳಿಸಿದ್ದಾರೆ.
ತ್ವದನ್ಯಃ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಭೀತ್ಯಭಿನಯ ಭಯತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾಮೇವ ನಿಪುಣೌ.
ಹೇ ಭಗವತಿ, ನಿನ್ನ ಹೊರತು ಅಭಯ ನೀಡುವ ಅನ್ಯರಿಲ್ಲ. ಇತರ ದೇವತೆಗಳು ತಮ್ಮ ಕೈಗಳಲ್ಲಿ ಅಭಯ ವರಪ್ರದ ಮುದ್ರೆಗಳನ್ನು ತೋರಿಸಿದ್ದಾರೆ, ಅಭಿನಯಿಸಿದ್ದಾರೆ. ಆದರೆ ನೀನು ಹಾಗೆ ಮಾಡುತ್ತಿಲ್ಲ. ಕಾರಣ, ನಿನ್ನ ಪಾದಗಳೇ ನಮ್ಮನ್ನು ಸಲಹಿ ಬೇಡಿದ್ದಕ್ಕಿಂತಲೂ ಹೆಚ್ಚು ಫಲ ನೀಡಲು ಸಮರ್ಥವಾಗಿವೆ. ಫಲಾಪೇಕ್ಷೆಯಿಂದ ಈ ಶ್ಲೋಕದ ಜಪ ಮಾಡಲು ಬಯಸುವವರು ಮೊದಲಿಗೆ ಈ ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕು. ಆ ಕಾರಣದಿಂದ ಶ್ಲೋಕದ ಅರ್ಥವನ್ನು ಪದಶಃ ವಿವರಿಸುವ ಪ್ರತ್ಯೇಕ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ ನಂತರ ತೆರೆಯ ಮೇಲೆ ಕಾಣುತ್ತಿರುವ ಈ ಯಂತ್ರವನ್ನು ಬೆಳ್ಳಿಯ ತಗಡಿನಲ್ಲಿ ಬರೆಸಬೇಕು. ಯಂತ್ರವನ್ನು ಸೂಕ್ಷ್ಮವಾಗಿ ಗಮನಿಸಿ. ಪದ್ಮದ ಆಕಾರದಲ್ಲಿದೆ. ವಿಶಿಷ್ಟವಾದಂತಹ ರಚನಾ ಶೈಲಿ ಇದೆ. ಕೇಂದ್ರದಲ್ಲಿ ಒಂದು ವೃತ್ತವಿದೆ. ಆ ವೃತ್ತದ ಕೇಂದ್ರದಲ್ಲಿ ಧುಮ್ ಎಂಬ ಬೀಜಾಕ್ಷರವಿದೆ. ಈ ಶ್ಲೋಕವನ್ನು ಪ್ರತಿದಿನ 3000 ಬಾರಿಯಂತೆ 36 ದಿನಗಳು ಜಪಿಸಬೇಕು. ಯಂತ್ರವನ್ನು ಬೆಳ್ಳಿಯ ತಗಡಿನಲ್ಲಿ ಬರೆಸಬೇಕು. ಪೂರ್ವಾಭಿಮುಖವಾಗಿ ಕುಳಿತು ಪೂಜಿಸಬೇಕು. ಪೂಜಾ ವಿಧಿಯನ್ನು ಪ್ರತ್ಯೇಕ ವಿಡಿಯೋದಲ್ಲಿ ಕೊಡಲಾಗಿದ್ದು, ಅಂಗನ್ಯಾಸ ಕರನ್ಯಾಸಗಳನ್ನು ಅದರಲ್ಲಿ ಸ್ಪಷ್ಟವಾಗಿ ನೀಡಲಾಗಿದೆ. ಅದರ ಲಿಂಕ್ ಕೂಡ ಕೆಳಗಡೆ ಪೂಜಾ ವಿಧಿ ಎಂಬ ಡಿಸ್ಕ್ರಿಪ್ಷನ್ನಲ್ಲಿ ಪೂಜಾ ವಿಧಿ ಎಂಬ ಹೆಸರಿನಲ್ಲಿ ಕೊಡಲಾಗಿದೆ.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರದ ರಚನೆ ಬೆಳ್ಳಿಯ ತಗಡಿನಲ್ಲಿ ಮಾಡಿಸಿರಬೇಕು. ಅವಧಿ ಪೂರ್ವಾಭಿಮುಖವಾಗಿ ಕುಳಿತು 36 ದಿನಗಳು ನಡೆಸಬೇಕು. ಜಪ ಸಂಖ್ಯೆ 3000 ಬಾರಿ. ನೈವೇದ್ಯವಾಗಿ ಕೇಸರಿ ಬಾತು ಬಳಸಿಕೊಳ್ಳಬೇಕು. ಫಲ ದಾರಿದ್ರ್ಯ ನಿವೃತ್ತಿ ಮತ್ತು ರೋಗ ಪರಿಹಾರ. ಫಲಾಪೇಕ್ಷೆಯನ್ನು ಬಯಸುವವರಿಗೆಂದೇ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಂದು ವಿಡಿಯೋದಲ್ಲಿ ನೀಡಲಾಗಿದ್ದು, ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ಬಳಸಿಕೊಂಡು ನಿಮ್ಮ ಶ್ರದ್ಧೆಯ ನಂಬಿಕೆಗಳನ್ನು ಆಧರಿಸಿ, ನಿಮ್ಮ ನಿಷ್ಠೆಯನ್ನು ಆಧರಿಸಿ ಫಲವನ್ನು ಪಡೆದುಕೊಳ್ಳಬಹುದು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.